ಲಾವೋತ್ಸೆ ಅಂತಾನೆ, ಈ ಬದುಕು, ನಮ್ಮ ಬದುಕು, ಈ ಭೂಮಿ ಇದು ಸ್ವರ್ಗ ಆಗಬೇಕು ಇದು ಅಂತ. ಅವನೊಂದು ಸುಂದರವಾದ ಮಾತು ಬರೀತಾನೆ, ಈ ಭೂಮಿ ಸ್ವರ್ಗ ಆಗಬೇಕಾದ್ರೆ ಏನು ಮಾಡಬೇಕು? ಮನುಷ್ಯ ಸಂತೋಷವಾಗಿ ಬದುಕಬೇಕಾದ್ರೆ ಏನು ಮಾಡಬೇಕು? ಮನುಷ್ಯನ ಮನೆಗಳೆಲ್ಲ ಸ್ವರ್ಗಗಳಾಗಬೇಕಲ್ಲ, ಏನು ಮಾಡಬೇಕು? Here is the heaven where the country is big, population is small, where they love their lives more than fashions, where they are satisfied with their families and they take delight in small things of life, where they can live as close neighbors, all those people who are of different races. ಇದು ಲಾವೋತ್ಸೆನ ಸ್ವರ್ಗೀಯ ಕಲ್ಪನೆ. ಇದು ಈ ಭೂಮಿ, ಈ ಬದುಕು ಸ್ವರ್ಗ ಆಗಬೇಕಾಗಿದ್ರೆ ಇದನ್ನು ಕಲಿಬೇಕು ಅಂತಾನ ಲಾವೋತ್ಸೆ. ಇದು ಭೂಮಿ ವಿಶಾಲವಾಗಿರಬೇಕು, ಜನಸಂಖ್ಯೆ ಕಡಿಮೆ ಆಗಿರಬೇಕು, ಆ ಭೂಮಿಯಲ್ಲಿ ಅನ್ನ ನೀರುಗಳ ಕೊರತೆ ಇರಬಾರ್ದು, ಅಲ್ಲಿ ಎಲ್ಲ ಧರ್ಮ ಜಾತಿ ಜನಾಂಗಗಳ ಜನ ಪ್ರೀತಿಯಿಂದ ಬದುಕನ್ನು ಪ್ರೀತಿಸುವಂಥ ಜನಾಂಗ ಎಲ್ಲಿರ್ತೈತಲ್ಲ ಅದು ಸ್ವರ್ಗ ಅಂತ ಲಾವೋತ್ಸೆ ಹೇಳ್ತಾನೆ. Here is the heaven where the country is big, population is small. ಯಾವುದು ಸ್ವರ್ಗ ಆಗ್ತೈತಿ ಅಂದ್ರೆ ಜನಸಂಖ್ಯಾ ಕಡಿಮೆ ಇರಬೇಕು, ಭೂಮಿ ವಿಶಾಲ ಇರ್ಬೇಕಂತ. ಇದು ನಮ್ಮ ದೇಶಕ್ಕಂತೂ ಏನು ಅಪ್ಲೈ ಆಗೋದಿಲ್ಲ, ಬೇರೆ ಯಾವ್ದಾರ ದೇಶಕ್ಕೆ ವಿಚಾರ ಮಾಡೋದು. ನಾವೆಲ್ಲಿ ಜನಸಂಖ್ಯೆ ಚೀನಾ ಮೀರಿಸಿ ಆಗಲೇ ಹೊಂಟಾಯ್ತು ಈಗಾಗಲೇ. ಯಾವನೋ ಒಬ್ಬನಿಗೆ ಒಟ್ಟ 16-18 ಮಕ್ಕಳಿದ್ದು ಅಂತ. ಅವ್ರ ದೋಸ್ತ್ ಬಂದು ಕೇಳ್ದ, ಅಲ್ಲೋ 16-18 ಹಡ್ದು ಈ ಕುಟುಂಬ ಕಲ್ಯಾಣ ಇಲಾಖೆಯವ್ರು ಏನು ಬಂದು ನಿನಗೇನು ಕೇಳಲಿಲ್ಲ ಏನವ್ರು ಬಂದಿದ್ರು ಅವರನ್ನು ಅಲ್ಲಿ, ಮತ್ತೆ ಬಂದರು ಏನೂ ಬರ್ಕೊಳ್ಳಿಲ್ಲ ಅವ್ರನಿಂದ. ಇಲ್ಲ ಬರ್ಕೊಂಡು ಹೋದರು, ಇದು ಅಂಗನವಾಡಿ ಸೆಂಟರ್ ಅಂತ ಬರ್ಕೊಂಡು ಹೋಗ್ಯಾರ ಅವರನ್ನು. ಇದು ಅಂಗನವಾಡಿ ಸೆಂಟರ್. ಅವ ಮಕ್ಕಳು ಹಡ್ಯೋದು ಬಿಟ್ಟು ಬೇರೆ ಕೆಲಸನ ಮಾಡಿದ್ದಿಲ್ಲ ಏನೋ ಆತ. ಯಾವಾಗ ಒಂದು ದೇಶ ದೊಡ್ಡದಾಗ್ತದೆ, ಜನಸಂಖ್ಯೆ ಕಡಿಮೆ ಇರಬೇಕು, ದೇಶ ವಿಶಾಲ ಇರ್ಬೇಕಂತ ಸ್ವರ್ಗ ಆಗಬೇಕಾದ್ರೆ ಯಾವಾಗ ಸಾಧ್ಯ ಇದೆ ಹೇಳಿ? ಇದು in reality it is impossible. ವಾಸ್ತವಿಕತೆಯಲ್ಲಿ ಇದು ಅಸಾಧ್ಯ. ಒಂದು ದೇಶ ಯಾವಾಗ ಸಣ್ಣದಾಗ್ತದೆ, ಒಂದು ದೇಶ ಯಾವಾಗ ದೊಡ್ಡದಾಗ್ತದೆ ಅಂದರೆ ಮನುಷ್ಯನ ಅತಿಯಾದ ಆಸೆಗೆ. ಈಗ ನೋಡಿ, ಇದೊಂದು ಗದಗ ಪಟ್ಟಣ ಇದೆ. ಈ ಗದಗ ಪಟ್ಟಣದೊಳಗಿರುವಂಥ ಎಲ್ಲ ಕಾಂಪ್ಲೆಕ್ಸು, ಊರು ಮುಂದಿನ ಆಸ್ತಿ ನಂದ ಆಗಬೇಕು ಅಂದು ಊರು ಸಣ್ಣದಾಕೈತಿದು. ಇಲ್ಲಪ್ಪ, ನನ್ನ ಜೊತೆ ಸಾವಿರಾರು ಜನ ಕೂಡಿ ಬದುಕೋಣ ಅಂದ್ರೆ ಇದೊಂದು ದೊಡ್ಡ ಪಟ್ಟಣವೇ ಆಗಿ ನಿರ್ಮಾಣ ಆಗ್ತದೆ. ನೀವು ಒಬ್ಬನೇ ಇರಬೇಕಾಗ್ತೈತಿ, ಇಲ್ಲ ಅಂದ್ರೆ ಯಾರೂ ಇರುವುದಿಲ್ಲ, ನೀ ಸಣ್ಣವಾಗ್ತಿ ಅಷ್ಟೇ. ನನ್ನ ಜೊತೆಗೆ ಎಲ್ಲರೂ ಬದುಕಬೇಕನ್ನುವ ಭಾವ ಬಂತು ಅಂದ್ರೆ ದೇಶ ದೊಡ್ಡದಾಗ್ತದೆ. ಮನುಷ್ಯನ ಆಶೆಯ ದೃಷ್ಟಿಯಲ್ಲಿ ಜಗತ್ತು ಸಣ್ಣದಾಗ್ತದೆ.
ನಾವೆಲ್ಲ ಕಳಿಂಗ ಯುದ್ಧದ ಬಗ್ಗೆ ಕೇಳಿದ್ದೇವೆ. ಅಶೋಕ ಕಳಿಂಗ ಯುದ್ಧವನ್ನು ಮಾಡ್ದ. ಅಶೋಕ ಕಳಿಂಗ ಯುದ್ಧವನ್ನು ಮಾಡಿ ಕಳಿಂಗ ಯುದ್ಧವನ್ನು ಗೆದ್ದ. ಕಳಿಂಗ ಯುದ್ಧವನ್ನು ಗೆದ್ದು ಅಶೋಕನಿಗನಿಸ್ತು, ಇಷ್ಟೆಲ್ಲ ಯುದ್ಧವನ್ನು ಕಳಿಂಗ ಸಾಮ್ರಾಜ್ಯವನ್ನು ನಾನು ಗೆದ್ದಿನಲ್ಲ, ಒಂದು ಕ್ಷಣ ನೋಡಿ ಬರಬೇಕು ಅಂತ ರಥದಲ್ಲಿ ಕುಳಿತು ಅಶೋಕ ಬರ್ತಾ ಇದ್ದ. ಆ ಯುದ್ಧ ಭೂಮಿಯಲ್ಲಿ ಅಶೋಕ ಹಾದು ಹೋಗುವಾಗ ಅಲ್ಲೊಂದು ಮುದಿ ಕಳ್ತಿತ್ತು. ತನ್ನ ಮಗನ ಕಳ್ಕೊಂಡಿದ್ಲಾಕಿ ಯುದ್ಧದೊಳಗೆ. ಮುದಿ ಕಳ್ಕೊಂತ ಕುಂತಿತ್ತು. ಸಾವಿರಾರು ಮಕ್ಕಳು ತಂದೆಯನ್ನು ಕಳ್ಕೊಂಡು ಅನಾಥ ಮಕ್ಕಳು ಅಳ್ತಿದ್ರು. ಸಾವಿರಾರು ತಾಯಂದಿರು ತನ್ನ ಗಂಡನನ್ನು ಕಳ್ಕೊಂಡು ವಿಧವೆಯರಾಗಿ ಅಳ್ತಿದ್ರು. ಮುದುಕಿ ತನ್ನ ಮಗನನ್ನು ಕಳ್ಕೊಂಡು ಅಳ್ತಿತ್ತು. ಇದನ್ನು ನೋಡ್ಕೋಂತ ಅಶೋಕ ರಥದಲ್ಲಿ ಹೋದ. ಹೊರಟಿದ್ನೆಲ್ಲ ಮುದುಕಿ ಕೇಳತ್, ನೀ ಯಾರು ಅಂತ ಕೇಳಿದ್ಲಾಕಿ. ಅವಾಗ ಅವ ಅಶೋಕ್ ಅಂತಾನ, ನಾನು ಅಶೋಕ, ಈ ಕಳಿಂಗ ಯುದ್ಧವನ್ನು ಗೆದ್ದಿನಲ್ಲ, ನಾನೇ ಅಶೋಕ ಅಂದ. ಅವಾಗ ಆ ಮುದಿಕಂತೈತಿ, ನೀ ಹೆಂಗೆ ಅಶೋಕ ಆಗ್ತೀಯೋ, ಬರೇ ನಿನ್ನ ಹೆಸರಷ್ಟ ಅಶೋಕ. ಅಶೋಕ ಅಂತ ಯಾರಿಗನಬೇಕು ಅಂದ್ರೆ ಯಾವ ವ್ಯಕ್ತಿ ಇರುವ ಸ್ಥಳದಲ್ಲಿ ಶೋಕವೇ ಇರುವುದಿಲ್ಲವೋ ಅವನ ಅಶೋಕ ಆಗ್ತಾನೆ, ನೀ ಹೆಂಗೆ ಅಶೋಕ ಆಗ್ತೀಯ ಅಂತ ಮುದಿಕಂತೈತಿ. ನೀನು ಕಟ್ಟಿರುವ ಸಾಮ್ರಾಜ್ಯ ಹೆಣಗಳ ದಿಬ್ಬಣದ ಮೇಲೆ ಕಟ್ಟಿದೆ ನಿನ್ನ ಸಾಮ್ರಾಜ್ಯ, ಇದು ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯ ಇದೆಯೇನು? ಸಾವಿರ ಸಾವಿರ ಅನಾಥ ಮಕ್ಕಳ ಗೋರಿಯ ಮೇಲೆ ಕಟ್ಟಿದ ನಿನ್ನ ಸಾಮ್ರಾಜ್ಯ ಉಳಿಲಿಕ್ಕೆ ಸಾಧ್ಯ ಇದೆಯೇನು? ಸಾವಿರ ಸಾವಿರ ಮಹಿಳೆಯರನ್ನ ವಿಧವೆಯರನ್ನಾಗಿ ಮಾಡಿ ಕಟ್ಟಿದ ನಿನ್ನ ಸಾಮ್ರಾಜ್ಯ ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯ ಇದೆಯೇನು? ಸಾಧ್ಯವೇ ಇಲ್ಲ. ಅಶೋಕ, ನೀನು ಯುದ್ಧದಲ್ಲಿ ಗೆದ್ದಿರಬಹುದಾದರೆ ಜೀವನದಲ್ಲಿ ಸೋತಿದ್ದೀಯ ನೀನು. ಮುದುಕಿಯ ಮಾತು ಅಶೋಕನಿಗೆ ಪರಿಣಾಮ ಬೀರಿತ್ತು. ಅಲ್ಲೇ ಶಾಸ್ತ್ರಾಸ್ತ್ರವನ್ನು ಕೆಳಗಿಟ್ಟಿದ್ದ, ಯುದ್ಧ ಭೂಮಿಯ ಕಡೆಯಿಂದ ಬುದ್ಧ ಭೂಮಿಯ ಕಡೆಗೆ ನಡೆದಿದ್ದ. ಅದಕ್ಕಾಗಿ ಅವ ದೇವಾನಾಂ ಪ್ರಿಯ ಅಶೋಕ ಆದ. ಅವಾಗ ಜಗತ್ತು ವಿಶಾಲಾಗಿತ್ತು ಅವನಿಗೆ. ಬಡೀ ಭಾರತದ ಅಶೋಕ ಆಗಲಿಲ್ಲ, ವಿಶ್ವದ ಅಶೋಕ ಆಗಿದ್ದ, ದೇವನಿಗೆ ಪ್ರಿಯ ಆಗಿದ್ದ. ಮನುಷ್ಯನ ಆಶೆಗಳ ದೃಷ್ಟಿಯಲ್ಲಿ ಜಗತ್ತು ಸಣ್ಣದಾಗ್ತದೆ, ದಿವ್ಯ ಭಾವ ಇರಬೇಕಾಗ್ತದೆ ಅಷ್ಟೆ. Where they love their lives more than fashions. ಮನುಷ್ಯ ಏನನ್ನ ಪ್ರೀತಿಸ್ತಾನ ಅಂದ್ರೆ ಇರುವಿಕೆಗಿಂತ ತೋರುವಿಕೆಗೆ ಬಹಳ ಪ್ರೀತಿ ಮಾಡ್ತಾನೆ. ಮನುಷ್ಯನ ಆಡಂಬರದ ಬದುಕು ಅವನನ್ನು ಬಹಳ ಅಟ್ರ್ಯಾಕ್ಟ್ ಮಾಡ್ತೈತಿ.